ರಾತ್ರಿ ಐತಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ನಿಲುವಳಿ ಸೂಚನೆಯನ್ನ ನಾವು ಈಗಾಗಲೇ ಕೊಟ್ಟಿದ್ದೀರಿ ತಮ್ಮ ಹತ್ರ. karnataka ಸರ್ಕಾರ ವಿಶೇಷವಾಗಿ ಕ್ಯಾಬಿನೆಟ್ ಕ್ಯಾಬಿನೆಟ್ಗೆ ಅದರದೇ ಆದಂಥ ಒಂದು ಸ್ಯಾಂಟಿಟಿ ಇದೆ, ಒಂದು ಗೌರವ ಇದೆ. ಯಾರೇ ಇರಲಿ, ಯಾರು ಅಧಿಕಾರ ನಡೆಸ್ತಾರೆ ಅಧಿಕಾರ ನಡೆಸಲ್ಲ ಅದು ಅಲ್ಲ ಇಂಪಾರ್ಟೆಂಟು. ಇವತ್ತು ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಅಡ್ವೊಕೇಟ್ ಜನರಲ್ ಅಭಿಪ್ರಾಯ ಪಡೆದು, ನನಗೂ ಅನ್ಸುತ್ತೆ ಅವ್ರ ಮೇಲೇನೋ ಒತ್ತಡ ಹಾಕಿ, ಹಿಂದೆ ಸನ್ಮಾನ್ಯ ಶಿವಕುಮಾರ್ ಅವ್ರ ಮೇಲೆ ದೆಹಲಿ ಎಸ್ಟಾಬ್ಲಿಷ್ಮೆಂಟ್ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತಾರರ ಸೆಕ್ಷನ್ ಆರರ ಅಡಿಯಲ್ಲಿ ಸಿ ಬಿ ಐ ಕೇಸ್ ದಾಖಲಾಗಿತ್ತು. ದಾಖಲಾದ ಮೇಲೆ ಅದನ್ನು ಎರಡ್ ಸಾವಿರದ ಹತ್ತೊಂಬತ್ತರಂದು ಸೆಪ್ಟೆಂಬರ್ ಇಪ್ಪತ್ತೈದರಂದು ಆದೇಶ ಕೂಡ ಮಾಡಲಾಗಿದೆ. ಈಗ ಆ ಸಿ ಬಿ ಐ ತನಿಖೆಯನ್ನ ರದ್ದು ಮಾಡಿದ್ದೀನಿ ಅಂತ ಕ್ಯಾಬಿನೆಟ್ ಏನು ತೀರ್ಮಾನ ತೆಗೆದುಕೊಂಡಿದೆ, ಇದು ಸಮಂಜಸ ಅಲ್ಲ, ನ್ಯಾಯಯುತನೂ ಅಲ್ಲ. ಯಾಕೆಂದ್ರೆ ಹಿಂದಿನ ಸರ್ಕಾರ ಅದನ್ನ ಏನ್ ನಾವೇನು ಸುಮೋಟೋ ತೆಗೆದುಕೊಂಡಿಲ್ಲ. ಇ ಡಿ ಅವರು ಏನು ಅರ್ಜಿ ಕೊಟ್ಟಿದ್ರು ಇದನ್ನ ಸಿ ಬಿ ಐ ಕೊಡಬೇಕು ಅಂತ, ಅದನ್ನ ಅಡ್ವೊಕೇಟ್ ಜನರಲ್ ಅವರ ಅಭಿಪ್ರಾಯ ಪಡೆದು ನಾವು ಅದನ್ನ ಸಿ ಬಿ ಐ ತನಿಖೆಗೆ ಕೊಟ್ಟಿದ್ರಿ. ಇದರಲ್ಲಿ ಯಾವುದೇ ರೀತಿಯಾದ ರಾಜಕೀಯ ಪ್ರೇರಣೆ ಇಲ್ಲ.
ಓಕೆ,
ಈ ತನಿಖೆಯ ಜವಾಬ್ದಾರಿಯನ್ನ ನನ್ನ ತಿಳಿದ ಪ್ರಕಾರ ಕೋರ್ಟ್ಗೆ ಬಿಡಬೇಕಾಯಿತು. ಹಿಂದೆನೂ ಕೂಡ ತಮ್ಮ ಸರ್ಕಾರ, ಕೇಂದ್ರದಲ್ಲಿದ್ದಂಥ Congress ಸರ್ಕಾರ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಹಾಕಿದ್ರಿ, ಸಿ ಬಿ ಐ ಕೇಸು. ಅದೇ ರೀತಿ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೇಸ್ ಹಾಕಿತ್ತು. ಅದೇ ರೀತಿ ನಾಗೇಂದ್ರ ಅವ್ರ ಮೇಲೆ ಸುಮಾರು ಇಪ್ಪತ್ಮೂರು ಕೇಸು, ಇಪ್ಪತ್ಮೂರ ಎಷ್ಟು
ನೀವು ಹಾಕ್ಸಿದ್ರಿ
ಆಯ್ತು
ಕೇಸ್ ಹಾಕಿತ್ತು,
ಒಂದ್ ಸೆಕೆಂಡ್, ಒಂದೇ
ಅಲ್ಲ
ಮೂವತ್ತೆರಡು ಕೇಸ್ ಹಾಕಿತ್ತು.
ಒಂದ್ ಸೆಕೆಂಡ್.
ಅಲ್ಲ ಈಗ ತಾವೇನು ಅವ್ರ
ಅದರಿಂದ
ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ಲಿ.
ಮೇಲೆ ಸಿ ಬಿ I ಹಾಕ್ಬೇಕಂತ ಮಾಡಿದ್ರಿ, ನಾವು ಅದಕ್ಕೆ
ರಾಜಕೀಯದ ಒಂದು
ಅದರಿಂದ
ಕೌಂಟರ್ ಮಾಡಿ.
ಈಗ
ಅನ್ಸೋ ಪ್ರಕಾರ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಾಯಕರೇ, ಒಂದೇ ಒಂದು
ಈಗ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಈಗ ತಾವು ಮಂಡಿಸಿದ್ದೀರಿ.
ಮುಖ್ಯಮಂತ್ರಿಗಳ ಬಗ್ಗೆ ಈ ಸದನ
ಒಂದೇ
ಕೊಡ್ತಾ ಇದ್ದಾರೆ.
ಸಂಪುಟ ಸಭೆ ವಿಷಯ ಪ್ರಸ್ತಾಪ ಮಾಡ್ಲಿಕ್ಕೆ ಬರುದಿಲ್ಲ.
ಒಂದ್ ನಿಮಿಷ.
ಆ ರೀತಿಯ
ರಾಜಕೀಯದ ಪ್ರೇರಿತ ವ್ಯವಸ್ಥೆನ
ಏ ಸ್ವಲ್ಪ ತಳಿ,
ಆ ರೀತಿಯ ಇದೇ ಕೊಟ್ಟಿಲ್ಲ
ನಾವು ಎಲ್ಲ
ಸರ್, ಬರೇ ಉತ್ತರ ಕೊಡೋದಲ್ಲ
ಅಧ್ಯಕ್ಷರೇ.
ರೀತಿಲೂ
ಸರ್, ಉಪಮುಖ್ಯಮಂತ್ರಿಗಳ ಮೇಲೆ ಕೇಸ್
ಅಡ್ವೊಕೇಟ್ ಜನರಲ್
ಏ ಸ್ವಲ್ಪ ತಳಿ.
ಹಾಕಿದ್ರು ಅದು ವಿಡ್ರಾ ಮಾಡಿದ್ರು ದೊಡ್ಡದು.
ಆಯ್ತು,
ಮಾನ್ಯ ಅಧ್ಯಕ್ಷರೇ, ಈ ಕೇಸು ಇವಾಗ ಕೋರ್ಟ್ನಲ್ಲಿ ಇದೆ. ಜೊತೆಗೆ ಇದು ಇಂಡಿವಿಜುವಲ್ಗೆ ಸೇರಿರ್ತಕ್ಕಂಥದ್ದು, ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇದರಲ್ಲಿ ಇಲ್ಲ. ಇದು ವೈಯಕ್ತಿಕವಾಗಿ ಇರ್ತಕ್ಕಂಥ ವಿಚಾರ. ಇದನ್ನು ನಾವು ರೂಲ್ ಸಿಕ್ಸ್ಟೀನಲ್ಲಿ ತಗೊಳಕ್ ಬರುತ್ತಾ?
ಓಕೆ,
ಅಲ್ಲ, ಅದರಿಂದ ದಯಮಾಡಿ ಇದನ್ನ ಚರ್ಚೆ ಮಾಡಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಇದೀಗ ನೋಡಿ, ಈಗ ನಿಮ್ಗೆಲ್ಲ ಗೊತ್ತಿದೆ, ಇದೀಗ ಸದನದಲ್ಲಿ ಇದು ಚರ್ಚೆ ಮಾಡಿದ ವಿಚಾರ ಅಲ್ಲ,
ಅಲ್ಲ ಸರ್, ಇಡೀ ಭ್ರಷ್ಟಾಚಾರವನ್ನೇ ಬುಡ ಮುಚ್ಚಾಕ್ಲಿಕ್ಕೆ ಮಾಡಿರುವಂತ ಒಂದು ಪ್ರಯತ್ನ ಇದು. ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್
ನಾನಿಲ್ಲ,
ಇದು ನಿಲುವಳಿ ಸೂಚನೆಗೆ ಬರುವುದಿಲ್ಲ.
ತಗೊಂಡಿದ್ದೀರಿ, ಹೆಂಗೆ ಬರಲ್ಲ? ಹೆಂಗ್ ವೈಯಕ್ತಿಕ ವಿಷಯ ಹೆಂಗಾಗುತ್ತೆ?
ನೀವು ನಿಮ್
ತಾವು ರೂಲಿಂಗ್ ಕೊಡಿ, ನಾನು ಅಕ್ಸೆಪ್ಟ್ ಮಾಡ್ತೀನಿ, ಏನ್ ನಮ್ದೇನಿಲ್ಲ.
ವೈಯಕ್ತಿಕ ವಿಷಯ ಹೆಂಗಾಗುತ್ತೆ
ನೀವು ಕೋರ್ಟ್ ಕೋರ್ಟ್ನಲ್ಲಿ
ಸರ್? ಕ್ಯಾಬಿನೆಟ್ ಅಲ್ಲಿ ಸಾರ್ವಜನಿಕ ಮಹತ್ವದ ವಿಷಯಗಳು ತಗೊಳ್ಬೇಕಿತ್ತು.
ಹೇಳಿದಿರಲ್ಲ,
ಚರ್ಚೆ
ತಗೊಳಲ್ಲ.
ಯಾರೋ ಒಬ್ಬ ವ್ಯಕ್ತಿಯ ಭ್ರಷ್ಟಾಚಾರವನ್ನು
ಮಾಡಕ್ಕಾಗುತ್ತಾ?
ಪರಮೇಶ್ವರ್ ಅವರೇ, ನಾನೇ ಜಾಸ್ತಿ ಸಮಯ,
ಮುಚ್ಚಾಕ್ಲಿಕ್ಕೆ ನೀವು ತಗೊಂಡಿದ್ದೀರಿ,
I am not
ಎರಡೇ ನಿಮಿಷ.
ಹೆಂಗಾಗುತ್ತದು?
asking for the merit of the case.
ದಯವಿಟ್ಟು.
Court ಅಲ್ಲಿ ಇರೋದನ್ನ ಇಲ್ಲಿ ಚರ್ಚೆ ಮಾಡಕ್ಕಾಗುತ್ತಾ
ಅಲ್ಲ ಅಲ್ಲ
ಇದು ಈಗ ನ್ಯಾಯಾಲಯದ ಮುಂದೆ ಇದೆ, ಇದರಲ್ಲಿ
ಅಂತ ಅಷ್ಟೇ ನಾನು ಪ್ರಶ್ನೆ.
ಸರ್ಕಾರ
ಚರ್ಚೆ ಮಾಡಲಿಕ್ಕೆ ನಮಗೆ ಅವಕಾಶ ಇರುವುದಿಲ್ಲ.
ಸರ್, ಒಂದೇ ನಿಮಿಷ, ಒಂದ್ ನಿಮಿಷ,
ಸರ್ಕಾರದ ಆದ್ಯತೆ ಯಾವುದು?
ಇದು ಕಾನೂನು ವ್ಯಾಪ್ತಿಯದು ತೀರ್ಮಾನ ಆಗ್ತದೆ.
ಸರ್ಕಾರದ ಆದ್ಯತೆ ಯಾವುದು ಸರ್?
ಒಂದೇ ನಿಮಿಷ, ಒಂದೇ ನಿಮಿಷ ಸರ್.
ಅಲ್ಲ ಅಧ್ಯಕ್ಷರೇ, ಇದು ಒಂದು ವೈಯಕ್ತಿಕ ಅಲ್ಲ,
ಗೃಹ ಸಚಿವರೇ,
ಕ್ಯಾಬಿನೆಟಿನ ಆದ್ಯತೆ ಯಾವುದು?
ಒಂದು ಕ್ಯಾಬಿನೆಟ್ ನಿರ್ಣಯ ಇದೆ.
ಕ್ಯಾಬಿನೆಟಿನ ಆದ್ಯತೆ ಯಾವ್ದಿತ್ತು?
ಅದು
ಓಕೆ,
ಇದು
ಭ್ರಷ್ಟಾಚಾರದ ಪ್ರಕರಣ.
ನಿಮಗೆ ಬೇರೆ ಕ್ಯಾಬಿನೆಟ್ ಅಲ್ಲಿ ಆದ್ಯತೆ ಇರಲಿಲ್ಲ, ಇದನ್ನು ಮುಚ್ಚಾಕ್ಲಿಕ್ಕೆ ಅಂತ ಮಾಡಿರೋದು ನೀವು.
ಒಟ್ಟು
ಆಯ್ತು
ಭ್ರಷ್ಟಾಚಾರದ ವಿರುದ್ಧ ನಮಗೂ ಕೂಡ ಅಷ್ಟೇ
ಒಟ್ಟು ಸರ್ಕಾರದ
ಹೌದು,
ಕಾಳಜಿ ಇದೆ.
ನಡವಳಿಕೆ ಪ್ರಶ್ನೆ, ಸರ್ಕಾರದ
ಭ್ರಷ್ಟಾಚಾರದ ವಿರುದ್ಧ ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ.
ಭ್ರಷ್ಟ ಭ್ರಷ್ಟಾಚಾರವನ್ನ ಪೋಷಣೆ ಮಾಡ್ತಾ ಇರೋ
ನಡವಳಿಕೆ ಪ್ರಶ್ನೆ,
ಭ್ರಷ್ಟಾಚಾರದ ವಿರುದ್ಧ ನಿಮ್ಮಿಂದ ಪಾಠ
ಸರ್ಕಾರ ಇದು.
ಇಂಡಿವಿಜುವಲ್ ಅಲ್ಲ ಇದು,
ನಿಮ್ಮ ಕಾರ್ಯಸೂಚಿನೇ
ಕಲಿಬೇಕಾಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಇಂಡಿವಿಜುವಲ್ ಪ್ರಶ್ನೆ ಅಲ್ಲ.
ಭ್ರಷ್ಟಾಚಾರ.
ಆಯ್ತು, ಅವ್ರು ಪ್ರೆಸೆಂಟ್ ಮಾಡಿದ್ರೆ
ಈ ವಿಷಯವನ್ನ
ಅದಕ್ಕೆ
ನಾವು ಹೇಳಿದ್ರೆ ಮತ್ತೆ
ಚರ್ಚೆಗೆ ತಗೊಳ್ಳೋದು ಬೇಡ
ಕ್ಯಾಬಿನೆಟ್ ಅಲ್ಲಿ ತಗೊಂಡ್ ಬಂದ್ರಿ ಅದನ್ನ.
ನೀವು ಚರ್ಚೆ ಮಾಡಿದ್ರೆ ಆಗ್ತದ?
ಮಾನ್ಯ ಸಭಾಧ್ಯಕ್ಷರೇ.
ಅಶೋಕ್ ಅವರೇ, ಟೈಮ್ ಆಯ್ತು, ನೀವು ಹೇಳ್ತೀರಿ ಐದು ನಿಮಿಷ ಅಂತ ಹೇಳಿ ಮಾಡಿ ಮಂಡಿಸಿದಾರಲ್ಲ.
ಅಲ್ಲ, ಅವ್ರ ಮಧ್ಯೆ ನಿಂತ್ರಲ್ಲ,
ಅವರು ಸರ್ಕಾರ ಅವರು ವಿಚಾರ ಹೇಳ್ತಾ ಬಗ್ಗೆ
ಹೆಂಗೆ ಸರ್?
ಅದಕ್ಕೆ ನಾನು ಹೇಳುದು ಅಲ್ಲ ಅಲ್ಲ ಗೃಹ
ಚರ್ಚೆ ಮಾಡಿದ್ರೆ ಆಗ್ತದೆ ನೀವು
ಮಾನ್ಯ ಗೃಹ ಸಚಿವರು ಅವಕಾಶ ಕೊಡ್ತಾ ಇಲ್ಲ.
ಸಚಿವ
ನೋಡಿ,
ನಾನು ನಮ್ಮ ಪ್ರೆಸೆಂಟೇಶನ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಇದು ಕೋರ್ಟ್ನಲ್ಲಿರ್ತಕ್ಕಂಥ ವಿಚಾರ. ಸಬ್ಜುಡಿಸ್ ಆಗೋದಿಲ್ವಾ ಮಾನ್ಯ ಸಭಾಧ್ಯಕ್ಷರೇ?
ಅದನ್ನ ತೀರ್ಮಾನ
ತಾವು ಅದನ್ನ ಅನುಮತಿ ಕೊಡಕ್ ಸಾಧ್ಯನಾ?
ಇದನ್ನು ಚರ್ಚೆ ಮಾಡಿದ ಅವಕಾಶ ನಮ್ಗೆ ಇಲ್ಲಲ್ಲ.
ಅಲ್ಲ
ಆದ ಕಾರಣ ತಾವು ತಮ್ಮ
ತಾವು ಅದಕ್ಕೆ ಅನುಮತಿ ಕೊಡಕ್ ಸಾಧ್ಯನಾ ಹೇಳಿ?
ಹಾ
ನಿಲುವಂತ ಮಂಡಿಸಿದಿರಿ. ನಾನ್ ಬಹುಶಃ ಹೇಳುದಿಷ್ಟೇ, ಇದು ನ್ಯಾಯಾಲಯದಲ್ಲಿ ಇದ್ದ ಕಾರಣ ಅದು ಕಾನೂನು ವ್ಯಾಪ್ತಿಯ ತೀರ್ಮಾನ ಆಗ್ತದೆ, ನಮ್ಗೆ ಇಲ್ಲಿ ಚರ್ಚೆ ಮಾಡಿದ ಅವಕಾಶ ಇಲ್ಲ.
ಅಲ್ಲ ಅದ್ ಅಧ್ಯಕ್ಷರೇ, ಈಗ ಪರಮೇಶ್ವರನ್ನ ಹೇಳಿದ್ದಾರೆ, ನಾನು ಹೇಳ್ತೀನಿ ಪರಮೇಶ್ವರ್ ಇಲ್ಲ, ತಾವು ತೀರ್ಮಾನ ತೆಗೆದುಬಿಡಿ.
ಮತ್ತು ಇದು ಸಾರ್ವಜನಿಕಕ್ಕಿಂತಲೂ ಕೂಡ ವ್ಯಕ್ತಿಗೆ
ಅಲ್ಲ, ಒಂದೇ ಒಂದು ಅದಕ್ಕೆ ಮುಂಚೆ
ಇಲ್ಲ, ಇದು ಇದು ತಗೊಳ್ಳೇಬಾರ್ದು ಮಾನ್ಯ
ಸಂಬಂಧಪಟ್ಟಾಗೆ ನೀವು ಚರ್ಚೆ ಮಾಡ್ತಿದ್ದೀರಿ.
ಅದಕ್ಕೆ ಮುಂಚೆ ನೋಡಿ, ಅಂತ ವಿಚಾರವನ್ನು ಚರ್ಚಿಸಲು ಅವಕಾಶ ಕೊಡುವುದರಿಂದ ಶಾಸನಬದ್ಧ ನ್ಯಾಯಾಧಿಕರಣ, ಪ್ರಾಧಿಕಾರ, ಆಯೋಗ ಅಥವಾ ವಿಚಾರಣೆಯ ನ್ಯಾಯಾಲಯದವರು ಈ ವಿಷಯವನ್ನು ಪರಿಶೀಲಿಸಲು ಬಾಧಕ ಉಂಟಾಗುವ ಸಂಭವವಿಲ್ಲವೆಂದು ಅಧ್ಯಕ್ಷ ಮನವರಿಕೆ ಆದರೆ ಅವರು ತಮ್ಮ ವಿವೇಚನಾನುಸಾರ ವಿಚಾರಣೆಯ ಕಾರ್ಯವಿಧಾನ ಅಥವಾ ವಿಷಯವನ್ನು ಹಂತ ಹಂತಕ್ಕೆ ಸಂಬಂಧಪಟ್ಟ ಸಭೆಯಲ್ಲಿ ಚರ್ಚಿಸಲು ಅವಕಾಶ ಕೊಡಬಹುದು ಅಂತ ಇದೆ.
ಸಭಾಪತಿಗಳೇ.
ಅಲ್ಲ
ಮಾನ್ಯ
ತಮ್ಗೆ ಅಧಿಕಾರ ಇದೆ,
ಅಧ್ಯಕ್ಷರೇ,
ಅಧ್ಯಕ್ಷರೇ, ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ
ತಮ್ಗೆ ಅಧಿಕಾರ ಇದೆ, ತಮ್ಗೆ ಅಧಿಕಾರ
ಅಧ್ಯಕ್ಷರೇ,
ಏನಿದೆ?
ಇದೆ, ಕೊಡೋ ಅಂತ ಅಧಿಕಾರ
ಇವರೇ home
ಸಾರ್ವಜನಿಕ ಹಿತಾಸಕ್ತಿ
ತಮ್ಗಿದೆ.
minister, home
ಏನಿದೆ?
ಅದರಿಂದ ಹಿಂದೆ
minister,
ಇದು ಇಂಡಿವಿಜುವಲ್ ಕೇಸ್.
ಇವರು ಲೋಕಾಯುಕ್ತವನ್ನ ರದ್ದು ಮಾಡಿದ್ರು.
home minister,
ಲೋಕಾಯುಕ್ತವನ್ನ ರದ್ದು ಮಾಡಿ ಅವತ್ತೂ ಕೂಡ ಈ ಕರಪ್ಷನ್ ಬಗ್ಗೆ
home minister ಅವರೇ,
ಸರಿ,
ಅವರ ಸ್ಪಷ್ಟ
No corruption
ಆಯ್ತು, ತಾವು
ನಿಲುವನ್ನ ಕೊಟ್ಟಿದ್ದಾರೆ.
ಬಗ್ಗೆ ನೀವು
ಹೇಳಿದ್ರಲ್ಲ,
ಈಗ
ನಾವು ಎಲ್ಲರೂ ಹೋರಾಟ ಮಾಡೋಣ.
ತಾವು ಹೇಳಿ
ನಾವು
ಕರಪ್ಷನ್ ಬಗ್ಗೆ
ಮುಗಿಸ್ತೀರಿ.
ಈ ಒಂದು ಪರಂಪರೆಯನ್ನ ಒಂದು ಶುರು ಮಾಡಿದ್ರೆ ಇದು ಎಲ್ಲರಿಗೂ ಹತ್ತೈತಿ ಈ ಪರಂಪರೆ.
ಕರಪ್ಷನ್ ಬಗ್ಗೆ ಮಾನ್ಯ ಅಧ್ಯಕ್ಷರೇ, ನಾವು
ಇಲ್ಲ ನೋಡಿ, ಇಲ್ಲಿ ಮಾಡುವಂತ ಎಲ್ಲಾ ಚರ್ಚೆ ಚರ್ಚೆಗಳು ಕೂಡ ಅದು ಬಹುಶಃ ಅದಕ್ಕೆ ನಮ್ಮ ಕಾನೂನು ರೀತಿಯಲ್ಲಿ ಬಾಧಕವಾಗಬಹುದು.
ಹಿಂದೆ ಯಡಿಯೂರಪ್ಪನವರಾದಾಗ ಯಾಕೆ ನಾವು ತಗೊಂಡ್ರ ಕೇಸ್ ವಾಪಸ್ಸು? ಜನಾರ್ದನ್ ರೆಡ್ಡಿ ಮೇಲೆ ಕೇಸ್ ಆದಾಗ ನಾವು ವಾಪಸ್ ತಗೊಂಡ್ರ?
ಆದ ಕಾರಣ
ಹಾಗಾದ್ರೆ ನಾರೇ ನಾಗೇಂದ್ರ ಮೇಲೆ ಮೂವತ್ನಾಲ್ಕು ಕೇಸ್ ಇದೆ, ಅದು ವಾಪಸ್ ತಗೊಳ್ಳಿ.
ಆಯ್ತು, ಈಗ ನೀವು ಈಗ ನಿಮ್ಮ ವಿಚಾರ ಹೇಳಿ.
ನಾಗೇಂದ್ರ ಮೇಲೆ ಇದೆ, ನಿಮ್ಮ ಮೇಲೆ ಇದೆ ಕೇಸು, ಯಾರ್ಯಾರ ಮೇಲಿದೆ ಎಲ್ಲ ವಾಪಸ್ ತಗೊಂಡ್ರೆ ಕಾನೂನಿಗೆ
ಮಾನ್ಯ ಸಭಾಧ್ಯಕ್ಷರೇ
ಆದ ಕಾರಣ
ಏನು ಅವಕಾಶ ಇದೆ?
ಇದನ್ನ
ಆಯ್ತು, ಮಂಡಿಸಿದ್ರಲ್ಲ,
ಹಾಗಾದ್ರೆ ನ್ಯಾಯಾಂಗ ಏನ್ ಮಾಡ್ಬೇಕು? ನ್ಯಾಯಾಂಗ ಕೆಲಸ ಏನು?
ಅದು ತಾವು ತಾವು ತೀರ್ಮಾನ ತಗೊಳ್ಬೇಕು. ಇದು
ನ್ಯಾಯಾಂಗಕ್ಕೆ ಹಾಗಾದ್ರೆ ಕೆಲಸನೇ
ಆಯ್ತು,
ಸಬ್ಜುಡಿಸ್ ಅಲ್ವಾ ಮಾನ್ಯ
ಇಲ್ವಾ?
ತಾವು ಹೇಳಿದಿರಿ, ಈಗ
ಸಭಾಧ್ಯಕ್ಷ?
ನ್ಯಾಯಾಂಗ ಏನಾನ ಮಾಡ್ಬೇಕಲ್ಲ.
ನನಗೆ ರೂಲಿಂಗ್ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ನ್ಯಾಯಾಂಗದ ಮೇಲೆ ನಂಬಿಕೆ ಇದ್ರೆ ನಾವು ಅವಕಾಶ ಕೊಡ್ಬೇಕಾಯ್ತು, ನ್ಯಾಯಾಂಗ ತೀರ್ಮಾನ ಮಾಡ್ಲಿ ಅಂತ.
ಆಯ್ತು, ಪ್ರತಿಪಕ್ಷದವರೇ, ನಿಮಗೆ ಗೌರವ ಕೊಟ್ಟು ಅಡ್ಜರ್ನ್ಮೆಂಟ್ ಮೋಷನ್ ಗೌರವ
ಅಲ್ಲ, ಅವ್ರು ಅಧ್ಯಕ್ಷರು
ನ್ಯಾಯಾಂಗದ ಮೇಲೆ ಅವಕಾಶ
ಕೊಟ್ಟು ಇವತ್ತು ತಾವು
ಅಧ್ಯಕ್ಷರು
ಈ ನಂಬಿಕೆ ಇಲ್ಲ
ಹೇಳಿದ್ದೀರಿ.
ತೀರ್ಮಾನ ಮಾಡ್ಲಿ.
ಅಂದ್ರೆ ನಮ್ ಇಲ್ಲ ಇಲ್ಲ ಏನ್ ಇಲ್ಲ ಅಂದ್ರೆ ಬಿಡು, ನಿಮ್ದಿಲ್ಲ ಹಂಗಾರೆ.
ಅಧ್ಯಕ್ಷರು ಅಧ್ಯಕ್ಷರು ತೀರ್ಮಾನ ಮಾಡ್ಲಿ whether this is sub judice or not, whether this is sub
ಈಗ
ಅಧ್ಯಕ್ಷರೇ,
judice Or not ತಾವು ತೀರ್ಮಾನ ಮಾಡಿ.
ಸರ್, ಒಂದೇ ನಿಮಿಷ ಸರ್. ಅವರು ಗೃಹ ಸಚಿವ ಅಲ್ಲ, ಗೃಹ ಸಚಿವರು ಏನ್
ಈಗ ನೋಡಿ, ಈಗ
ಅಧ್ಯಕ್ಷರೇ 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 ಪ್ಲೀಸ್ here me.
ಹೇಳಿದ್ರು? ಅಲ್ಲ, ಒಂದ್ ನಿಮಿಷ.
ನೋಡಿ ಸುರೇಶ್ ಅವರೇ, ತಾವು ಲಾ ಮಿನಿಸ್ಟರ್ ಆಗಿದ್ದಂಥವ್ರು.
ಹೌದು ಸರ್,
ನೋಡಿ ಒಂದ್ ನಿಮಿಷ, ತಾವು ಲಾ ಮಿನಿಸ್ಟರ್ ಆಗಿದ್ದಂಥವ್ರು, ಕಾನೂನನ್ನ ತಿಳುವಳಿಕೆ ಇದ್ದಂಥವ್ರು. ಗೃಹ ಮಂತ್ರಿಗಳು ಏನ್ ಹೇಳಿದ್ರಂದ್ರೆ, ಇದು ನ್ಯಾಯಾಲಯದಲ್ಲಿ ಕೆಲವು ಜನ ಪ್ರಶ್ನೆ ಮಾಡಿದ್ದಾರೆ, ನಾನೇನು ಹೇಳ್ಬೇಕಾಗಿಲ್ಲ ಯಾರು ಮಾಡಿರಂತೆ, ಯತ್ನಾಳ್ ಅವರು ಪ್ರಯತ್ನ ಮಾಡಿದ್ದಾರೆ, ಅದು ಅವ್ರ ಹಕ್ಕು, ಅದ್ರ ಬಗ್ಗೆ ನಂದೇನೋ ಆಕ್ಷೇಪಣೆ ಇಲ್ಲ. ಅವ್ರು ಮಾಡ್ಲಿಕ್ಕೆ ಹಕ್ಕಿದೆ, ಸುಪ್ರೀಂ ಕೋರ್ಟ್ಲಿಕ್ಕೆ ಹಕ್ಕಿದೆ, ನೀವು ಯಾರು ಬೇಕಾದ್ರೂ ಹೋಗ್ಲಿಕ್ಕೆ ಹಕ್ಕಿದೆ, ಅದ್ರ ಬಗ್ಗೇನು ನಮ್ದು ಆಕ್ಷೇಪಣೆ ಇಲ್ಲ. ಆದ್ರೆ ಈಗಾಗಲೇ ಇದು ಕೋರ್ಟಲ್ಲಿ ಅಡ್ಮಿಟ್ ಆಗಿ ಚರ್ಚೆಗೆ ಬಂದಿರೋದ್ರಿಂದ it is a matter of judiciary entry ಆಗಿದೆ ಇಲ್ಲಿ. ಇದು ಡೆಫಿನೆಟ್ಲಿ ಸಬ್ ಜುಡಿಸ್ ಆಗುತ್ತೆ. ಅದನ್ನ ಆ ವಿಷಯವನ್ನ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಇದರಲ್ಲಿ ಬರೋದಿಲ್ಲ.
ಆಯ್ತು ಸರ್, ಆಯ್ತು.
ಅದು ವಿಶೇಷವಾಗಿ ಗೃಹ ಮಂತ್ರಿಗಳು ರೂಲ್ ಸಿಕ್ಸ್ಟಿ ನೈನ್ ಅಲ್ಲಿ ವೈಯಕ್ತಿಕ ವಿಚಾರಗಳನ್ನ ಚರ್ಚೆ ಮಾಡೋದು ಬೇಡ ಅನ್ನೋ ಮಾತನ್ನ ಹೇಳಿದ್ದಾರೆ.
ಹಾ, ಅದಕ್ಕೆ ಅದಕ್ಕೆ ನಾನು ಹೇಳ್ತಾ ಇದ್ದೆ,
ಆದ್ರೆ ಇಂಡಿವಿಜುವಲ್ ಕೇಸ್ ಇದು.
ಆಯ್ತು,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ one minute, one minute, let me complete,
ಇದು ಅವ್ರು ಹೇಳೋದು ಒಂದ್ ಒಂದ್ ಭಾಗ ಕರೆಕ್ಟ್ ಸ್ವಾಮಿ, ಒಂದ್
ಈಗ ಇದರ
let me complete.
ಭಾಗ ಅಲ್ಲ, ಒಂದ್ ನಿಮಿಷ
ಬಗ್ಗೆ ಚರ್ಚೆ ಬೇಡ.
The nature is, ಅಲ್ಲ, let me complete, let me, ನಾ ಒಂದೇ ನಿಮಿಷ ಯಾಕೆ ಹೇಳ್ತೀನಿ ಅಧ್ಯಕ್ಷರೇ, ಇದು ಶಿವಕುಮಾರ್ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಅಲ್ಲ.
ಬಸವಾಚಾರ್ಯ, please tolerate, please tolerate, ಒಂದ್ ನಿಮಿಷ
ಒಂದ್ ನಿಮಿಷ ರೀ. ಏ ಶಿವಕುಮಾರ್ ಅವರು ಶಿವಕುಮಾರ್ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇಲ್ಲ.
ಈಗ
Please please note that. Shivakumar ಅವ್ರ ಮೇಲೆ, ತಡೀರಿ, ಶಿವಕುಮಾರ್ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇಲ್ಲ.
ಇದರಲ್ಲಿ ಚರ್ಚೆ ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಚರ್ಚೆ ಮಾಡಬೇಡಿ. ನೀವು ಯಾಕೆ ಚರ್ಚೆ ಮಾಡ್ತೀರಿ? ಏನ್ ಚರ್ಚೆ ನೀವು ಚರ್ಚೆ ಮಾಡಬೇಡಿ, ಅವರು ಕೂಡ ಚರ್ಚೆ ಮಾಡುದು ಬೇಡ.
ಶಿವಕುಮಾರ್ ಮೇಲೆ ಆರೋಪ ಇರೋದು ಆಸ್ತಿ ಗಳಿಕೆ, ಆಸ್ತಿ ಗಳಿಕೆ ವಿಚಾರ, ಆಸ್ತಿ ಗಳಿಕೆ ವಿಚಾರ ಇರೋದ್ರಿಂದ
ಇದು ನ್ಯಾಯಾಲಯದಲ್ಲಿ ಇದ್ದ ಕಾರಣ ನಮ್ಗೆ ಇಲ್ಲಿ ಚರ್ಚೆ ಬೇಡ. ತಾವು ನಿಲುವಳಿ ಮಂಡಿಸಿದ್ದೀರಿ, ಅದಕ್ಕಾಗಿ ಕಾನೂನು ವ್ಯಾಪ್ತಿಯಲ್ಲಿ ಇದು ಇದ್ದ ಕಾರಣ ಕಾನೂನು ತೀರ್ಮಾನವನ್ನು ನ್ಯಾಯಾಲಯಕ್ಕೆ ತಗೊಳ್ತದೆ.
ಏ ಏನ್ರಿ ನೀವೆಲ್ಲ ಕೇಸ್ ಸ್ಪಾಯಿಲ್ ಮಾಡ್ತೀರಿ ನೀವೆಲ್ಲ.
ನಾವು ಇದ್ರ ಬಗ್ಗೆ ಯಾವುದೇ ಚರ್ಚೆ ಮಾಡುದು ಬೇಡ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ರೇ ರಂಗನಾಥ್, ರೇ ರಂಗನಾಥ್, ರೇ
ರಾಯರೆಡ್ಡಿ ಅವರೇ,
ಸರ್, ಸರ್ ಒಂದೇ ನಿಮಿಷ.
ಸರ್, ನಾನು ಹೇಳ್ತಾ ಇರೋದು ಸುರೇಶ್ ಅವರೇ,
ಅಲ್ಲ, ಹೌದು,
ತಾವು ರಾಯರೆಡ್ಡಿ ಅವರು ತಾವು ಕೂತ್ಕೊಳ್ಳಿ, ತಾವು ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ಲ please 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 permit me for a minute,
ಎಷ್ಟೊತ್ರಿ
Rayareddy ಅವರೇ,
one minute, one minute. ನೋಡಿ ಅಧ್ಯಕ್ಷರೇ, ನಾನ್ ನಾನ್ ಹೇಳ್ತಾ
your one minute has how many seconds
ರಾಯರೆಡ್ಡಿ ನೀವು ಉತ್ತರ ಕನ್ನಡ ಬಗ್ಗೆ ಮಾತಾಡಿ, ನೀವು ಉತ್ತರ ಕನ್ನಡ ಬಗ್ಗೆ ಮಾತಾಡಿ, ನೀವು ಯಾಕೆ ಇದರ ಬಗ್ಗೆ ನೀವು ಚರ್ಚೆ ಮಾಡಬೇಡಿ.
ಯಾವನ್ರಿ ಎತ್ಲಾಗೆ ನೋಡಿ ಅಧ್ಯಕ್ಷರೇ, ನಾನು ಮಾತಾಡ್ತೇನೆ. ಓಕೆ ರೈಟ್,
ಅವರು ನಿಲುವಳಿ ಸೂಚನೆ ಮಂಡಿಸಿದ್ದಾರೆ.
sir, ಒಂದೇ ನಿಮಿಷ, ಒಂದೇ sir, just give me one minute sir.
ಆ ಒಂದು ಅದರ ಪ್ರಕಾರ ಒಂದು
ರೇ ಒಂದ್ ನಿಮಿಷ ರೀ,
ಅಲ್ಲ, just give me one minute,
ಅವಕಾಶ ಪ್ರತಿಪಕ್ಷ ಒಂದು ಅವಕಾಶ ಕೊಟ್ಟಿದೆ.
I am defending him.
ಇದರಲ್ಲಿ ಪಕ್ಷ ನಾನು ಹೇಳುದಿಷ್ಟೇ, ಸುರೇಶ್ ಕುಮಾರ್
ತಲೆನೇ ಇಲ್ಲ ಅವನು.
one minute sir. ಈಗ ಗೃಹ ಸಚಿವರು ಎರಡು ಸಂಗತಿ ಹೇಳಿದ್ದಾರೆ. ಇದರ ಸಾರ್ವಜನಿಕ ಹಿತಾಸಕ್ತಿ ಏನೂ ಇಲ್ಲ, ಇದು ಇಂಡಿವಿಜುವಲ್ ಅಂತ. ಇದು ನಾವ್ ಎತ್ಕೊಳ್ತಾ ಇರೋದು.
ರೇ ಒಂದ್ ನಿಮಿಷ ರೇ ರಂಗನಾಥ್
ತಾಳ್ರಿ, ಸರ್, ಒಂದ್ ನಿಮಿಷ ತಾಳ್ರಿ,
ರಾಯರೆಡ್ಡಿ ಅವರೇ,
ಸರ್, ನಾನು ಹೇಳ್ತಾ ಇರೋದು ಸುರೇ,
ಕೂತ್ಕೊಳ್ರಿ. I heard you, I have heard you, ಕೂತ್ಕೊಳ್ಳಿ ಪ್ಲೀಸ್.
ಇದು ನಾನು ಹೇಳ್ತಾ ಇರೋ ಅಲ್ಲ, ನಿಮ್ ಪೂರಕವಾಗಿ ಹೇಳ್ತಾ ಇದ್ದೇನೆ, ನಿಮ್ ಪೂರಕವಾಗಿ ಹೇಳ್ತಾ ಇದ್ದೇನೆ.
ಸೊ ನಾನು ಹೇಳ್ತಾ ಇರೋದು ಇದು ಸರ್ಕಾರದ ನಡವಳಿಕೆ ಪ್ರಶ್ನೆ, ಸಚಿವ ಸಂಪುಟದ ನಡವಳಿಕೆ ಪ್ರಶ್ನೆ.
ಸುರೇಶ್ ಕುಮಾರ್ ಅವರೇ, ಸ್ಪೀಕರ್ ರೂಲಿಂಗ್ ಕೊಟ್ಟಾಯ್ತು,
ಈಗ
ಅದನ್ನ ನಾವಿಲ್ಲಿ ತಗೊಳ್ತಾ ಇದ್ದೀವಿ.
ಇನ್ಯಾಕೆ ಚರ್ಚೆ ಮಾಡ್ತೀರಾ?
ಇದು ನ್ಯಾಯಾಲಯದಲ್ಲಿದ್ದ
ಯಾವುದೇ ಯಾವುದೇ
ಸ್ಪೀಕರ್ ಅವರು ರೂಲಿಂಗ್
ಕಾರಣ ಇದು
ರಂಗನಾಥ್,
ರೆಸ್ಪಾನ್ಸಿಬಲ್
ಕೊಟ್ಟಾಯ್ತಲ್ಲ ಸುರೇಶ್ ಕುಮಾರ್
ಸಬ್ಜುಡಿಸ್
ಸರ್ಕಾರ,
ಅವರೇ.
ಆಗ್ತದೆ ಮತ್ತು ಇದು ಕಾನೂನು
ಜವಾಬ್ದಾರಿತ ಸರ್ಕಾರ
ನಾನು ಮಾತಾಡ್ತಾ ಇದ್ದೇನೆ,
ವ್ಯಾಪ್ತಿಯಲ್ಲಿ ಕಾನೂನು ತೀರ್ಮಾನ ಆಗ್ತದೆ.
ಮಾಡಬಾರ್ದ ಕೆಲಸ ಮಾಡಿದ್ದಾರೆ.
ಈಗ ಸುರೇಶ್ ಕುಮಾರ್ ಅವರೇ,
ಈಗ ನೀವು ಹೇಳಿದ್ದೀರಿ, ಆಯ್ತು, ನಾನು ಹೇಳಿದ ಸ್ವಲ್ಪ ಕೇಳಿ. ಆಯ್ತು, ತಾವು ಹೇಳಿದ್ದೀರಿ.
ಇದನ್ನ
ಸರ್,
ಈಗ
ವಾಪಸ್ ತಗೊಬೇಕು.
ಈಗ
ಪ್ರತಿಪಕ್ಷದ ನಾಯಕರು ಎಲ್ಲರ ಪರವಾಗಿ ಹೇಳಿದ್ದಾರೆ.
ಇದು ಒಳ್ಳೆ ಸಂಪ್ರದಾಯ ಅಲ್ಲ.
ಸಭಾಧ್ಯಕ್ಷರು ರೂಲಿಂಗ್ ಕೊಟ್ಟಾಯ್ತು, ಇನ್ಯಾಕೆ ಚರ್ಚೆ
ಇದರಿಂದ ಸಾರ್ವಜನಿಕ ರೂಪದಲ್ಲಿ
ನಾನೀಗ
ಮಾಡ್ತೀರಾ?
ಕೆಲಸ ಮಾಡುವಂತವ್ರಿಗೆ
ಹೇಳಿದ್ರಲ್ಲ, ಇದು ಬರೋದಿಲ್ಲ ಅಂತ
ಆಯ್ತು
ಕೋರ್ಟ್ ಅಂತಿಮ
ಹೇಳಿದ್ರಲ್ಲ,
ಅಧ್ಯಕ್ಷರೇ,
ತೀರ್ಮಾನ ಇರ್ಬೇಕು,
ಹೇಳತ್ತವರು.
ಆಯ್ತು ಈಗ ನಾನು ಹೇಳ್ತೇನೆ, ಈ
ಸರ್ಕಾರ ಅಂತಿಮ ತೀರ್ಮಾನ ಅಲ್ಲ.
ನಿಮ್ಮ ದ್ವೇಷದ
ಒಂದು
ಇದನ್ನ ದಯವಿಟ್ಟು ತಾವು ಬೇರೆ ರೀತಿಯಲ್ಲಾದ್ರೂ ಚರ್ಚೆ ಮಾಡಕ್ಕೆ ಅವಕಾಶ ಕೊಡಿ.
ರಾಜಕಾರಣಕ್ಕೆ ನನ್ನ ನಾವೇ ಬಲಿಯಾಗಬೇಕು.
ಅಧ್ಯಕ್ಷರೇ,
ಉದ್ದೇಶಪೂರ್ವಕವಾಗಿ ನೀವು ದ್ವೇಷ ಮಾಡಿದ್ದೀರಾ.
ಈ ಸೂಚನೆ
ರಾಜಕೀಯ ರಾಜಕೀಯ ದ್ವೇಷ ತೀರ್ಸ್ಕೊಳ್ಳೋಕೋಸ್ಕರ
ಇದು
ಈ ಸೂಚನೆಯಲ್ಲಿ ಸದ್ಯ ಈ ಸೂಚನೆಯ ಪ್ರಕರಣ ದಿನೇಶ್ ಗುಂಡೂರಾವ್ ಮಂತ್ರಿ ಕೂತ್ಕೊಳ್ಳಿ.
ಸರ್ಕಾರದ ದುರುಪಯೋಗ ಮಾಡಿದ್ದೀರಾ ನೀವು. ಅದು ಒಪ್ಕೋಬೇಕಾ ನಾವು?
ಈ ಪ್ರಕರಣ ಎಲ್ಲವೂ ಕೂಡ ನ್ಯಾಯಾಲಯದ ನ್ಯಾಯಾಲಯದಲ್ಲಿದ್ದ ಕಾರಣ ನ್ಯಾಯಾಲಯವು ಕಾನೂನು ಪ್ರಕಾರ ತೀರ್ಮಾನ ತಗೊಳ್ತದೆ. ಇದು ಒಂದು ರೀತಿಯಲ್ಲಿ ಆಡಳಿತಾತ್ಮಕವಾದ ವಿಚಾರ ಕೂಡ ಆಗಿ ಸರ್ಕಾರದ ವಿಮೋಚನೆ ಇರುವಂತದ್ದು. ಆದ ಕಾರಣ ಈ ಒಂದು ಈ ಕುರಿತು ಸದನದಲ್ಲಿ ನಮ್ಗೆ ಚರ್ಚೆ ಯಾವುದೇ ಅವಕಾಶ ಇಲ್ಲ ಅಂತ ಹೇಳಿ ಅನ್ಕೊಂಡು ನೀವೆಲ್ಲ ಸಹಕಾರ ಕೊಡ್ಬೇಕಂತ ಕೇಳಿಕೊಳ್ತಾ.